ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ತುಂಬ ಮುಖ್ಯವಾಗಿದೆ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿಯ ಪೆಂಡಿಂಗ್ ಹಣ ಅಂದರೆ 12, 13 ಮತ್ತು 14ನೇ ಕಂತಿನ ಹಣ ಯಾವಾಗ ಬರುತ್ತದೆ ಮತ್ತು ಈ ಒಂದು ಕಾರ್ಡು ಇದ್ದರೆ ಸಾಕು, ಸರ್ಕಾರದಿಂದ ಪ್ರತಿ ತಿಂಗಳು 6,000 ರೂಪಾಯಿ ಪಡೆಯುವಂತಹ ಸುವರ್ಣಾವಕಾಶ ನಿಮ್ಮೆಲ್ಲರಿಗೂ ಇಲ್ಲಿ ದೊರೆತಿದೆ. ಹಾಗಾದರೆ ಆ ಕಾರ್ಡು ಯಾವುದು, ಆ ಕಾರ್ಡನ್ನು ಪಡೆಯಲು ಬೇಕಾಗುವಂತಹ ದಾಖಲೆಗಳು ಏನು, ಅದನ್ನು ಹೇಗೆ ಅರ್ಜಿ ಸಲ್ಲಿಸಬೇಕು ಮತ್ತು ಅರ್ಜಿ ಸಲ್ಲಿಸಲು ಯಾವ ದಿನಾಂಕ ಇರುತ್ತದೆ ಮತ್ತು ಎಲ್ಲಿ ಹೋಗಿ ನೀವು ಅರ್ಜಿ ಸಲ್ಲಿಸಬೇಕು ಎಂಬುದರ ಸಂಪೂರ್ಣವಾದ ವಿವರ ಈ ವಿಡಿಯೋದಲ್ಲಿರುತ್ತದೆ. ಹಾಗಾದರೆ ಇನ್ನೇಕೆ ತಡ, ಇಂದೇ ಈ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹೌದು ಸ್ನೇಹಿತರೆ, ನಿಮ್ಮ ಒಂದು ಸಪೋರ್ಟ್ ನಮಗೆ ತುಂಬ ಅಗತ್ಯವಾಗಿದೆ. ಹಾಗಾದರೆ ಇನ್ನೇಕೆ ತಡ, ಈ ಎರಡು ಅಪ್ಡೇಟ್ಸ್ಗಳ ಬಗ್ಗೆ ಇಂದೇ ತಿಳಿಯೋಣ ಬನ್ನಿ. ಹೌದು ಸ್ನೇಹಿತರೆ, ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಮತ್ತು ಸರ್ಕಾರದ ಇದೇ ತರಹದ ಹೊಸ ಹೊಸ ಯೋಜನೆಗಳು ಮತ್ತು ಉದ್ಯೋಗದ ಮಾಹಿತಿಗಾಗಿ ನಮ್ಮ ಚಾನಲನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿ. ಸರ್ಕಾರವು ಹೊರಡಿಸಿದಂತಹ ಹೊಸ ಯೋಜನೆ ಇದಾಗಿದೆ. ಈ ಒಂದು ಕಾರ್ಡು ನಿಮ್ಮ ಬಳಿ ಇದ್ದರೆ ಸಾಕು, ಪ್ರತಿ ತಿಂಗಳು 6,000 ರೂಪಾಯಿ ಪಡೆಯುವಂತಹ ಸುವರ್ಣಾವಕಾಶ ನಿಮಗೆ ಇಲ್ಲಿ ದೊರೆತಿದೆ. ಹಾಗಾದರೆ ಆ ಕಾರ್ಡು ಯಾವುದು ಮತ್ತು ಅದನ್ನು ಹೇಗೆ ಮಾಡಿಸಬೇಕು ಎಂಬುದರ ಸಂಪೂರ್ಣವಾದ ಮಾಹಿತಿ ಇಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಹೌದು ಸ್ನೇಹಿತರೆ, ಇದು ಮೋದಿ ಸರ್ಕಾರದ ಒಂದು ಹೊಸ ಯೋಜನೆಯಾಗಿದೆ. ಈ ಯೋಜನೆಗೆ ಪುರುಷ ಮತ್ತು ಮಹಿಳೆಯರು ಇಬ್ಬರೂ ಕೂಡ ಅರ್ಜಿಯನ್ನು ಸಲ್ಲಿಸಬೇಕು ಮತ್ತು 18 ವರ್ಷ ಮೇಲ್ಪಟ್ಟಂತಹ 50, 59 ವರ್ಷ ಒಳಗಿರುವಂತಹ ಅಭ್ಯರ್ಥಿಗಳು ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತದೆ. ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಕೆಲವೊಂದಿಷ್ಟು ಷರತ್ತುಗಳಿವೆ. ಹಾಗಾದರೆ ಆ ಷರತ್ತುಗಳು ಏನೆಂದರೆ, 18 ವರ್ಷ ಮೇಲ್ಪಟ್ಟಿರಬೇಕು, ಕರ್ನಾಟಕದ ನಿವಾಸಿ ಅಥವಾ ಭಾರತದ ನಿವಾಸಿಯಾಗಿರಬೇಕು. ಅರ್ಜಿ ಸಲ್ಲಿಸಲು ಎಷ್ಟು ದಿನಕ್ಕೆ ಈ ಹಣ ಬರುತ್ತದೆ ಎಂಬುದನ್ನು ನಾವು ನೋಡುವುದಾದರೆ, ಅಗತ್ಯವಿರುವಂತಹ ದಾಖಲೆಗಳನ್ನು ನೀಡಿ ನೀವು ಅರ್ಜಿಯನ್ನು ಸಲ್ಲಿಸಿದ ತಕ್ಷಣವೇ ನಿಮಗೆ ಪ್ರತಿ ತಿಂಗಳು 6,000 ರೂಪಾಯಿ ಹಣ ದೊರೆತೇ ದೊರೆಯುತ್ತದೆ ಎಂಬುದರ ಸಂಪೂರ್ಣವಾದ ಭರವಸೆಯನ್ನು ಇಲ್ಲಿ ನೀಡಿದ್ದಾರೆ. ಹಾಗಾದರೆ ಈ ಹಣ ಯಾರಿಗೆ ಬರುತ್ತದೆ ಎಂಬುದನ್ನು ನೋಡುವುದಾದರೆ, ವ್ಯಾಪಾರಿಗಳು, ಅಸಂಘಟಿತ ವಲಯದ ಕಾರ್ಮಿಕರು, ಕೂಲಿ ಕಾರ್ಮಿಕರು, ದಿನಗೂಲಿ ಕಾರ್ಮಿಕರು, ಈ ಅಭ್ಯರ್ಥಿಗಳಿಗೆ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಹೌದು ಸ್ನೇಹಿತರೆ, ಇಲ್ಲಿ ಗಂಡನಿಗೆ 3,000 ಮತ್ತು ಹೆಂಡತಿಗೆ 3,000 ಅಂತೆ ಪ್ರತಿ ತಿಂಗಳು 6,000 ರೂಪಾಯಿ ಪಡೆಯುವಂತಹ ಸುವರ್ಣಾವಕಾಶ ನಿಮಗೆ ಇಲ್ಲಿ ದೊರೆತಿದೆ. ಅದೇ ನಮ್ಮ ಈ ಶ್ರಮ್ ಕಾರ್ಡ್. ಹೌದು ಸ್ನೇಹಿತರೆ, ದಿನ ಕೂಲಿ ಕಾರ್ಮಿಕರು, ವ್ಯಾಪಾರಿಗಳು, ಅಸಂಘಟಿತ ವಲಯದ ಕಾರ್ಮಿಕರು ಮತ್ತು ಕೂಲಿ ಕಾರ್ಮಿಕರಿಗೆ ಮೋದಿ ಸರ್ಕಾರದಿಂದ ಭರ್ಜರಿಯಾದಂತಹ ಗುಡ್ ನ್ಯೂಸ್ ಅಂತಂದೇ ಹೇಳಬಹುದು. ಪ್ರತಿ ತಿಂಗಳು 6,000 ರೂಪಾಯಿ ಪಡೆಯುವಂತಹ ಸುವರ್ಣಾವಕಾಶ ನಿಮಗೆ ಇಲ್ಲಿ ದೊರೆತಿದೆ. ಹಾಗಾದರೆ ಈ ಕಾರ್ಡ್ ಪಡೆಯಲು ಕೆಲವೊಂದಿಷ್ಟು ಷರತ್ತುಗಳಿವೆ. ಅವು ಏನೆಂದರೆ, ಈ ಕಾರ್ಡ್ ಮಾಡಿಸಿದ ನಂತರ ಕೆಲ ಸಮಯದ ನಂತರ ಏನಾದರೂ, ಅಂದರೆ ಈ ಕಾರ್ಡನ್ನು ಮಾಡಿಸಿದ ನಂತರ ಕೆಲಸದ ಸಮಯದಲ್ಲಿ ಆ ಕೂಲಿ ಕಾರ್ಮಿಕನಿಗೆ ಏನಾದರೂ ಗಾಯವಾದರೆ ಅವನಿಗೆ 1 ಲಕ್ಷ ರೂಪಾಯಿ ನೀಡಲಾಗುತ್ತದೆ ಮತ್ತು ಅವನು ಮರಣ ಹೊಂದಿದರೆ 2 ಲಕ್ಷ ರೂಪಾಯಿ ಸರ್ಕಾರವು ಇಲ್ಲಿ ನೀಡುತ್ತದೆ. ಕೂಲಿ ಕಾರ್ಮಿಕರಿಗೆ, ದಿನಕೂಲಿ ಕಾರ್ಮಿಕರಿಗೆ, ಅಸಂಘಟಿತ ವಲಯದ ಕಾರ್ಮಿಕರಿಗೆ ಇದೊಂದು ಸುವರ್ಣಾವಕಾಶ ಅಂತಂದೇ ಹೇಳಬಹುದು. ಹೌದು ಸ್ನೇಹಿತರೆ, ನಿಮ್ಮ ಜೀವನದ ಭರವಸೆಗಾಗಿ ನೀವು ಈ ಕಾರ್ಡನ್ನು ಮಾಡಿಸಲು ತುಂಬ ಒಳಿತು. ಹಾಗಾದರೆ ಈ ಕಾರ್ಡಿಗೆ ಅರ್ಜಿಯನ್ನು ಸಲ್ಲಿಸುವುದು ಹೇಗೆ ಎಂಬುದನ್ನು ನಾವು ನೋಡುವುದಾದರೆ, ಈ ಶ್ರಮ್ ಕಾರ್ಡ್ಗೆ 59 ವರ್ಷದ ಒಳಗೆ ಇರುವಂತಹ ಅಭ್ಯರ್ಥಿಗಳು ಮತ್ತು 18 ವರ್ಷದ ಮೇಲ್ಪಟ್ಟಂತಹ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು. ಪುರುಷ ಅಥವಾ ಮಹಿಳೆಯ ಯಾವುದೇ ಲಿಂಗದ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು ಮತ್ತು ವಾರ್ಷಿಕ ಆದಾಯವು 2.5 ಲಕ್ಷ, ಅಂದರೆ 2,50,000 ರೂಪಾಯಿಗಿಂತ ಕಡಿಮೆ ಇರಬೇಕು. ಅಂತಹ ಅಭ್ಯರ್ಥಿಗಳಿಗೂ ಇಲ್ಲಿ ವಾರ್ಷಿಕವಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗಾದರೆ ಈ ಇ ಶ್ರಮ್ ಕಾರ್ಡಿಗೆ ಬೇಕಾಗುವಂತಹ ಡಾಕ್ಯುಮೆಂಟ್ಸ್ ಏನೆಂದರೆ Aadhaar card, income certificate, passbook, phone number ಮತ್ತು ಒಂದು ಫೋಟೋ ಬೇಕಾಗುತ್ತದೆ. ಈ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಸಮೀಪದಲ್ಲಿ ಇರುವಂತಹ ಕಂಪ್ಯೂಟರ್ ಸೆಂಟರ್ ಮತ್ತು ಸೈಬರ್ ಸೆಂಟರ್ಗಳಿಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಪುರುಷ ಅಥವಾ ಮಹಿಳೆ ಅಂದರೆ ಒಂದು ಕುಟುಂಬದ ಗಂಡ ಅಥವಾ ಹೆಂಡತಿಗೆ ಇಬ್ಬರಿಗೆ ಸೇರಿ ಪ್ರತಿ ತಿಂಗಳು 6,000. ಒಂದು ಕುಟುಂಬದ ಗಂಡ ಅಥವಾ ಹೆಂಡತಿ ಅಂದರೆ ಗಂಡನಿಗೆ 3,000 ಮತ್ತು ಹೆಂಡತಿಗೆ 3,000ದಂತೆ ಪ್ರತಿ ತಿಂಗಳು 6,000 ರೂಪಾಯಿ ಪಡೆಯುವಂತಹ ಸುವರ್ಣಾವಕಾಶ ಈ ಶ್ರಮ್ ಕಾರ್ಡಿಂದ ನಿಮಗೆ ಸಿಗುತ್ತದೆ. ಇಲ್ಲಿ ದಿನ ಕೂಲಿ ಕಾರ್ಮಿಕರು ಈ ಕಾರ್ಡನ್ನು ಮಾಡಿಸಿದಂತಹ ಅಭ್ಯರ್ಥಿಗಳಿಗೆ ಕೆಲಸದ ಸಮಯದಲ್ಲಿ ಏನಾದರೂ ತೊಂದರೆಯಾದರೆ 1 ಲಕ್ಷ ರೂಪಾಯಿ ಮತ್ತು ಕೆಲಸದ ಸಮಯದಲ್ಲಿ ಮರಣ ಹೊಂದಿದರೆ 2 ಲಕ್ಷ ರೂಪಾಯಿ ಪಡೆಯುವಂತಹ ಸುವರ್ಣಾವಕಾಶ ನಿಮಗೆ ಇಲ್ಲಿ ಇರುತ್ತದೆ. ಹೌದು ಸ್ನೇಹಿತರೆ, ಇಲ್ಲಿ ಗೃಹಲಕ್ಷ್ಮಿಯ ಪೆಂಡಿಂಗ್ ಇರುವಂತಹ ಹಣದ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ ಎಂದು ಇಲ್ಲಿ ಈ ವಿಡಿಯೋದಲ್ಲಿ ಹೇಳಿದ್ದೆ. ಹಾಗಾದರೆ ಗೃಹಲಕ್ಷ್ಮಿಯ 12ನೇ ಕಂತಿನ 12, 13 ಕಂತು, 14 ಕಂತು, ಈ ಕಂತುಗಳು ಪೆಂಡಿಂಗ್ ಇರುವಂತಹ ಅಭ್ಯರ್ಥಿಗಳ ಹಣವು ಇದೇ ತಿಂಗಳು ಅಂದರೆ ನವೆಂಬರ್ 30ರ ಒಳಗೆ ನಿಮ್ಮ ಅಕೌಂಟ್ಗೆ ತಲುಪುವುದಾಗಿ ಇಲ್ಲಿ ಸರ್ಕಾರವು ಭರವಸೆಯನ್ನು ನೀಡಿದೆ. ಹಾಗಾದರೆ ಇನ್ನೇಕೆ ತಡ? ನಿಮ್ಮ ಬ್ಯಾಂಕ್ ಅಕೌಂಟನ್ನು ಇಂದೇ ಚೆಕ್ ಮಾಡಿಸಿಕೊಳ್ಳಿ. ಇನ್ನಷ್ಟು ಉದ್ಯೋಗದ ಮಾಹಿತಿ ಮತ್ತು ಸರ್ಕಾರದ ಯೋಜನೆಗಳಿಗಾಗಿ ನಮ್ಮ ಚಾನಲನ್ನು ಇಂದೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching this video. Have a nice day.